ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Priya Chidanand. Welcome ಅವ್ರ welcome back to our YouTube channel. ಇವತ್ತು ಏನಪ್ಪ ವಿಡಿಯೋ ಅಂತಂದರೆ ನೀವು ನೋಡುತ್ತಲೇ ಗೊತ್ತಾಗುತ್ತೆ. ಇವತ್ತು ನಮ್ಮ ಕಸಿನ್ ಬ್ರದರ್ದು ಅರಿಶಿನ ಶಾಸ್ತ್ರ ಇದೆ. ಇದು ಉತ್ತರ ಕರ್ನಾಟಕದ ಶೈಲಿಯ ಅರಿಶಿನ ಶಾಸ್ತ್ರ. ಎಲ್ಲ ಪದ್ಧತಿ ಪ್ರಕಾರ ಮಾಡ್ತಾ ಇದ್ದೀವಿ ನಾವು. ಇದನ್ನು ಸುರುಗಿ ಸುತ್ತೋದು ಅಂತಂದು ಹೇಳ್ತೀವಿ. ಫಸ್ಟಿಗೆ ಅರಿಶಿನ ಹಚ್ಚಿದ ಮೇಲೆ ಐದು ಮಂದಿ ಮುತ್ತೈದರು ಒಳಗಡೆ ಹೋಗಿ ಅವ್ರಿಗೆಲ್ಲ ಅರಿಶಿನ ಅದನ್ನೆಲ್ಲ ಹಚ್ಚಬೇಕು. ನೋಡಿ, ನಾವು ಹೇಗೆ ಮಾಡ್ತೀವಿ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಫಾರ್ ಉತ್ತರ ಕರ್ನಾಟಕದ್ದು ಇದು ನಮ್ಮದು ಅರಿಶಿನ ಶಾಸ್ತ್ರ.
ದಂಟ ದಂಟ ದಂಟ.
ಸರ್ ಸರ್ ನೀವು ಜಾಗ ಬಿಡ್ರಿ.
ಗಂಟ ಎಲ್ಲ ಐತ್ರಿ, ಎಲ್ಲರಿಗೆ ಒಂದ್ ಗಂಟ ಕೊಡ್ಬೇಕು. ಹಾ, ಚೇಂಜ್ ಆಗ್ರಿ ಅಲ್ಲಿ ಒಬ್ರು ಹಂಗಾರೆ. ಚೇಂಜ್ ಆಗ್ರಿ, ಒಬ್ರು ಚೇಂಜ್ ಆಗ್ರಿ.
ಯೆಲ್ಲೋ ಕಲರ್ ನಂದು, ಯೆಲ್ಲೋ ನಂದು. ಅದು ಅಗಿದು ಉಪ್ಪು ಕಬಿ ಇದು ನಂದು ಜೋಡಿಸ್ಕೊಂತಾರಲ್ಲ.
ಯಾಕ್ರ ದಾರ ತೆಗಿ ಬಿಡ್ರಿ ಅದನ್ನ ತಡಿಯಂದ. ತಮ್ಮ ಎಲ್ಲ ಪ್ಲೇಟ್ನ ತೆಗೆದು ಅವ್ರ.
ಇಲ್ಲ ಇಲ್ಲ ಇಲ್ಲ, ಕೊಡ್ರಿ. ಅದು ತೆಗಿಯೋದ, ಅದು ಕೊಡ್ರಿ. ತಿನ್ರಿ ನಂಗೆ ಅರಿವಿ ಬ್ಯಾಗ್ ಇಲ್ಲ, ಎಲ್ಲೋ ಬ್ಯಾಗ್ ಇಲ್ಲ. ಹೌದಾ? ಟೈಮ್ ಹನ್ನೆರಡು ಒಳಗೆ ಆಗ್ಬೇಕ.
ನನ್ನ ಡ್ರೆಸ್ ಇಲ್ಲೇ ಐತಿ, ಇದು ಇಲ್ಲೇ ಐತಿ.
ಹಾ ರೀ, ಅರ್ಶಿನ ಆಡೋರೆ ಆಗ್ಲಿಲ್ರಿ, ಅದ್ರಾಗ ಏನೈತೆ. ಈಗ ಎಟ್ ಹಚ್ಕೋತೀರಿ? ಎಟ್ ಹಚ್ತೀರಿ ಹಚ್ಬಿಡ್ರಿ. ತೋರೆ ಕೊರ ತೋರೆ. ಏನ್ ಯಾರು ಹಚ್ಚಲ್ರಿ? ಇನ್ನ ಎರಡು ಹುಡುಗನ್ ಕೊಡ್ರಿ ಅನ್ಕ ಅಕ್ಕೋರ ಬರ್ರಿ ಇಲ್ಲಿ. ಕೊಟ್ಟೆ ಕೊಟ್ಟೆ ಬರ್ರಿ, ಇಲ್ಲಿ ಬರ್ರಿ. ಹಿಂದೋರಿ ಅಕ್ಕಾರ, ಹಿಂದೋರಿ. ಒಂದ್ ಕೈಯಾಗ ಎಲೆ ಅದು ಎಲೆ ಮತ್ತು ಅಕ್ಕಿ ಇಟ್ಕೊಳ್ರಿ, ಒಂದ್ ಕೈಯಾಗ ಅಕ್ಕ ಹಿಡ್ಕೊಳ್ರಿ. ಹಾ, ಹಿಂಗ ಅ- ಅಲ್ಲೇ ಅಡ್ಜಸ್ಟ್ ಆಗಿ ಅಡ್ಜಸ್ಟ್ ಹಾಕ್ರಿ. ಬರ್ರಿ, ಎರಡೆರಡು ಕಡೆ ಬಿಟ್ಕೊಂತ ಹೋಗ್ರಿ. ಅಕ್ಕಿ ಕೊಡ್ತೇವ್ರಿ, ರಗಡ್ ಅದಾವ. ನೂರ್ ಮೇಲೆ ಕುಡಿಬೇಕು ಹೋರಿ. ಹೋರಿ ಅಕ್ಕ, ಹೋರಿ.
ಚಿನ್ನಿ ತೇಜಸ್ವಿ ಬಾ.
ನೂರ್ ಮೇಲೆ ರೀ, ನೂರ್ ಮೇಲೆ ಅಕ್ಕೋರ ಹೋರಿ, ಹಿಂದ್ ಬರ್ರಿ. ಪಟ್ನ ರೀ, ಯಾರು ಕೊಡ್ರಿ. ಹೋರಿ. ನೀವು ನೀವು ಕನ್ಫ್ಯೂಸ್ ಮಾಡಬೇಡ್ರಿ. ಅದು ಗಠಬಂಧನ ಇರ್ತದ್ರಿ, ಅದು ಏನು ಮಾಡಕ್ಕಾಗಲ್ಲ. ಕೈ ಹಿಡ್ಕೊಂಡು ಹೋರಿ ಒಟ್ಟ. ಏ ಅಕ್ಕೋರ್ನ ಎತ್ತಿಟ್ಟ ಏನ್ರಿ ಕಂಬ ಅವ್ರ ಇಲ್ಲ, ಸ್ವಲ್ಪ ನೋಡಿ ಎತ್ರಿ ಕಂಬ. ಇಲ್ಲ, ಸರ್ಸಿದ್ದೆ ನಾನು, ಆದ್ರ ಅದು ಅಟ್ಟಿನ ಸಮಾಧಾನ ಗೊತ್ತಿಲ್ಲ. ಇನ್ನೂ ಒಂದ್ ಸ್ವಲ್ಪ ಹಾಕೋರ ಅಕ್ಕಿ ಹಾಕ್ರಿ ನೀವು. ಹುಡುಗನಿಂದ ಹುಡುಗಿಂದ ಹೋಗೋರಿ ಬರ್ರಿ, ತಯಾರಿರಿ ಈ ಕಡೆ. ಏನಾಗಿಲ್ಲ,
ಹಾಗ್ರಿ.
ಅವ್ರು ಈಚೆ ಕಡೆ ಕುಂದಿರ್ಬೇಕತ್ತಾರ. ಇರ ಸ್ಮೈಲ್ ಸ್ಮೈಲ್.
ಆ್ಯಕ್ಚುಲಿ ಈ ಕಡೆ ಕೊಡ್ತಾರೆ.
ಹಾ ಬಿಡ್ರಿ, ಆಚೆ ಕಡೆ ತಗೋರಿ.
ಇಲ್ಲಿ ನೋಡ್ರಿ ಅಕ್ಕ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಇನ್ನೊಂದು ಸರಿ ತಡ್ರಿ, ಒಂದು ಮಿನಿಟ್. ನೀವು ಹಚ್ಚ ನಿಂತ ನಡುವ ಈ ಕಡೆ ಇಬ್ರು ಹೊರಗೆ ಹಾಕ್ರಿ.
ಇದು ಅಣ್ಣವ್ರೆ, ಅಲ್ಲಿ ಒಂದ್ ಸ್ವಲ್ಪ ಬಿಸಿನೀರ್ ನೋಡ್ಬೇಕ್ರಿ, ಕಾಯಕ್ ಇಟ್ಟಾರಿಲ್ಲ ಅಂತ ಹೇಳಿ ಎರಡು ಬಕೆಟ್ನಾಗ ಹಾಕೊಂಡ್ ಬರ್ಬೇಕ್ರಿ.
ಮೇಡಮ್ ಮುಂದೆ ಲಕ್ಷ್ಯ
ಅಣ್ಣ ಸರ್ ಸರ್ ಅಲ್ಲಿ ಎರಡು ಬಕೆಟ್ ರೀ ಬಿಸಿನೀರ್ ವ್ಯವಸ್ಥೆ ಮಾಡ್ಬೇಕ್ರಿ ಸರ್. ಸ್ವಲ್ಪ ಯಾರಿಗ್ಯಾರ ಹುಡುಗರಿಗೆ ಹೇಳ್ರಲ್ಲ. ಹುಡುಗರು ಓಡಾಡೋರ ಭಾಳ ಅದಾರ್ರಿ, ಆದ್ರ ನನ್ನ ಕಣ್ಣಿಗೆ ಕಾಣವಲ್ರಿ.
ಒಟ್ರು ಅಷ್ಟು
ಹಾ, ಹಿಂದಿನವ್ರಿಗೆ ಹಚ್ರಿ ಹಂಗ.
ಗ್ರೂಪ್ ಫೋಟೋ ಅಲ್ಲಿ.
ಹಾಡ್ರಿ, ನೇ ಎಣ್ಣೆ ನೇ ಎಣ್ಣೆ ಹೇಳ್ರಿ, ಯಾವಾದ ಮೊದಲೆಣ್ಣೆ ಹೇಳ್ರಿ ಮುಂದ. ಹಿಂದಿನವ್ರಿಗೆ ಹಚ್ರಿ, ನನಗೂ ಅರ್ಥ ಬರ್ತೈತಿ. ಯಾಕಂದ್ರೆ ಸಾಂದ್ ಐತ್ರಿ, ಸ್ಟೋರೇಜ್ ಹಚ್ಚಿಲ್ಲ.
ಸಾಕ್ ಬಿಡ್ರಿ.
ಹಿಂದವ್ರಿಗೆ ಅವ್ರಿಗೆ ಹಚ್ರಿ.
ಬರ್ತಾವ್ರಿ ಸರ್, ಮತ್ತೆ ಹತ್ಕೋತ ಬರ್ತಾರ್ರಿ. ಒಂಬತ್ತಕ್ಕಾಗಿರೋ ಉತ್ತು ಹಾಡಿ ಬಿಟ್ಟಿದ್ದಾರ್ರಿ ನಾ.
ಹಾ, ಲೇಟ್ ಭಾಳ ಆಗೈತ್ರಿ, ಹನ್ನೆರಡು ಹತ್ತು ಆತ್ರಿ.
ಆಮೇಲೆ ಈಗ ಸ್ವಲ್ಪ ಸ್ವಲ್ಪ ರೀ, ಸ್ವಲ್ಪ ಕಿವಿಗೆ ಹತ್ತರಿ, ಭುಜಕ್ಕೆ ಹತ್ತರಿ.
ನೀವು ಬರ್ರಿ ಹಾಕೋರ, ಹಿಂದೆ ಬರ್ರಿ ಜಾಗದ ಹಂಗೆ ಯಾಕೆ ಅರ್ಧ ಬ- ಹಿಂದೆ ಜಾಗದ ಬರಿಲ್ಲ ಅಲ್ಲಿ. ಮೇಡಮ್ ಮುಂದೆ ನೋಡ್ರಿ.
ಅಲ್ಲ, ಹಾ ಬಿಡ್ರಿ, ಹಂಗ ಆಚೆ ಕಡೆ ತಗೋರಿ ಸ್ವಲ್ಪ.
ಹಾಂ ಬೇಡ್ರಿ
ಯಾ ಮಾರುತನ್ನಾರಿ ನಿಂದ್ರ ಟೆಪಿಗೆ ಕೊಡ್ರಿ, ಟೆಪಿಗೆ ಕೊಡ್ರಿ, ಟೆಪಿಗೆ ಕೊಡ್ರಿ ಏನಾಗ್ತಾರ್ರಿ.
ಮೇಡಮ್ ಮುಂದೆ ನೋಡ್ರಿ.
ಒಂದ್ ಟೆಪಿಗೆ ನಿಮಗೂ ನೋಡ್ರಿ ನಾ. ಆಮೇಲೆ ಹೊರಗೆ ಕೊಡ್ರಿ
ಬೇಡ.
ಅಣ್ಣಾರ, ಅಂಗಿ ಕಳಿ, ಆಮೇಲೆ ಕಳ್ಯಾಕ ಆಗಲ್ರಿ.
ಹಾಂ
ಯಾಕತ್ರಿ ನಿಮಗ್ ಮೈಗೆ ಅರ್ಶನ ಹೆಂಗ ಹಚ್ಬೇಕ್ರಿ ಮತ್ತೆ?
ಹಾಂ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಆಯ್ತು, ಅದನ್ನ ಇನ್ನೊಮ್ಮೆ ಮತ್ತೆ ಅದನ್ನ ರಿಪೀಟ್ ಮಾಡಿ.
ಹಾಂ
ದೇವರಿಗೆ ನಿರಲೆ ದೇವಕಿ ನಿರಲೆ ದೇವಕಿ ನಿರಲೆ ದೇವರಲ ಕೌಗ ಏನಿರಲೆ ದೇವರಲ ಕೌಗ ಏನಿರಲೆ ದೇವರಿಗೆ ನಿರಲೆ ದೇವಪಾಗೆ ನಿರಲೆ ದೇವಪಾಗೆ ನಿರಲೆ ದೇವರ ಮದೆ ಮಗ ಏನಿರಲೆ ದೇವರ ಮದೆ ಮಗ ಏನಿರಲೆ.
ಅಲ್ಲಿಂದ ಒಂದೇ ಹೆಜ್ಜೆ ಸರ ನೀರು ಇಲ್ಲಿ ನೋಡ್ರಿ ಅಕ್ಕ, ಒಂದ್ ಮಿನಿಟ್ ಸ್ವಲ್ಪ ಅರ್ಶಿನ ಕೈ ತೋರಿಸ್ರಿ.
ಅರಿಶಿನ ಸವ ಸರಸಿ ನಿನ್ನ ಕೈಯ ಬರಳ ಅರಶಿನ ಚೋದ ತಂಗಿ ಸಯಲವಣ ಆರುತಿ ಹಿಡಿಯೋದ ಬಾಲ ಬಂದ ಸೋಬಾನ ಆರುತಿ ಹಿಡಿಯೋದ ಬಾಲ ಬಂದ ಸೋಬಾನವೈ.
ನೀವು ಸ್ವಲ್ಪ ಸೀದಾ
ನೀರಿಲ್ಲದಂಗಳ ನೀರ್ಯಾಕನಾಗ್ಯಾವ ಊರಿಗೆ ದೊಡ್ಡವರ ಮಗ ಮುಣದ ಸೋಬಾನವೈ ಊರಿಗೆ ದೊಡ್ಡವರ ಮಗ ಮುಣದ ಸೋಬಾನವೈ ಊರಿಗೆ ದೊಡ್ಡವರ ಮಗ ಮುಣದ ಕಾ
ಗೊತ್ತಿರಂಗಿಲ್ಲ.
ಈ ಕಡೆ ಈ ಕಡೆ ರೀ, ಹಿಂದೆ ಅಲ್ಲಿ ಜಾಗದ.
ಚಂದರಿಗೆ ಬೇಗರ ಬೆಳದ ಬೆನ್ನಿಗೆ ಬಿದ್ದಾರೆ ಚಂದರಿಗೆ ಬೀರವ ಬೆಳದ ಬೆನ್ನಿಗೆ ಬಿದ್ದಾರ.
ನೀರ್ ನಿಲ್ರಿ ಅಲ್ಲಿ ತರೋರಿ ಇಲ್ಲಿ ಯಾರು.
ತಣ್ಣೀರ ತಲೆ ನೋಡಿ ಮುನ್ನೂರ ಗಿಂಡಿ ನೋಡಿ, ತಣ್ಣೀರ ತಲೆ ನೋಡಿ ಮುನ್ನೂರ ಗಿಂಡಿ ನೋಡಿ. ಚಲವ ನನ್ನ ಬಾಲಸನ ಚಲವಿಕಿ ನೋಡಲಾರದ ಕರದ ಕನ್ಯಾ ಕೊಟ್ಟಾರ. ಚಂದರಿಗೆ ಬೇಗರ ಬೆಳದ ಬೆನ್ನಿಗೆ ಬಿದ್ದಾರ. ಚಂದರಿಗೆ ಬೀಗರ ಬೆಳದ ಬೆನ್ನಿಗೆ, ಚಂದರಿಗೆ ಬೀಗರ ಬೆಳದ ಬೆನ್ನಿಗೆ ಬಿದ್ದಾರೆ.
ಇಲ್ಲ ನೋಡ್ರಿ, ನೀರ್ ಹಾಕೊಂಡ್ ಮುಂದೆ ಸರಿ ತೋರಿ, ಏನೋ ಸರಿ ತೋರಿ. ಓ ಅಮ್ಮ, ಈ ಕೈ ಬಿಡ್ರಿ, ನೀವು ಕೈ ಬಿಡ್ರಿ, ಅವ್ರಿಬ್ರು ಸರ್ ಇಲ್ಲ ನೋಡ್ರಿ.
ಚಂದರಿಗೆ ಬೀಗರ ಬೆಳದ ಬೆನ್ನಿಗೆ ಬಿದ್ದಾರೆ. ತಣ್ಣೀರ ತಲೆ ನೋಡಿ ಮುನ್ನೂರ ಗಿಂಡಿ ನೋಡಿ, ತಣ್ಣೀರ ತಲೆ ನೋಡಿ ಮುನ್ನೂರ.
ಇಲ್ಲ, ಅಲ್ಲಿ ಕುಂತವ್ರಿಗೆ ಗೊತ್ತಿರ ಅಕ್ಕೋರ ಕಾಲು ಭಾಳ ಬೇನೆ ಆಕಾವ್ರಿ ಅವು. ಹಾ, ಕೊಡ್ರಿ ಕೊಡ್ರಿ, ಬಂಗಾರ ಇರ್ತಾರ್ರಿ. ಆ, ಇದು ತಾಟ್ ಕೊಡ್ರಿ ಕೊರೆ. ಬೋರ್ಮಾಳ ಇದ್ರ ಕೈ ಬಂಗಾರ ಚೈನ್ ಇದ್ರ ಕೊಡ್ರಿ. ಆಯಾರ ಬೋರ್ಮಾಳ ಕೊಡ್ರಿ ಸ್ವಾಮಿಗಳಿಗೆ. ನಿಮ್ದ ಕೊಡ್ರಿ. ಅಲ್ಲಿ ಈ ಕಡೆ. ಅಲ್ಲಿ ನೋಡ್ರಿ. ನೀರ್ ನೀರ್ ಕೆಳಗೆ.
ಫ್ರೆಂಡ್ಸ್, ಇದು ಆಗಿತ್ತು ನನ್ನ ಕಸಿನ್ ಬ್ರದರ್ದು ಅರಿಶಿನ ಶಾಸ್ತ್ರ. I hope this video ಇಷ್ಟ ಆಗಿದೆ ಅಂತಂದು ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ please subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ. Take care, bye.